ನೈಋತ್ಯಕ್ಕಿಂತ ಇದು ಡೌನ್ ಇರುತ್ತೆ. ಆದರೆ ಈ ಈಶಾನ್ಯ ಏನಾಯ್ತು, ಆಗ್ನೇಯಕ್ಕಿಂತ ಹೈಟ್ ಆಯ್ತು, ವಾಯುವ್ಯಕ್ಕಿಂತ ಹೈಟ್ ಆಯ್ತು, ಅವಾಗ ನಿಮಗೆ ದೋಷ ಬರುತ್ತೆ. ಈಸ್ಟಲ್ಲೂ ಅಷ್ಟೇ, ಈ ಥರ ಎಲ್ಲ ನೀವೇನು ಮಾಡ್ತೀರಾ, ಡಿಸೈನ್ ತೊಗೊಂಡು ಹೋಗ್ತೀರಾ ಎಲಿವೇಶನ್ಗೆ, ಆವಾಗ ಅದು ವಾಸ್ತು ದೋಷ ಬರುತ್ತೆ. ನಿಮ್ಮ ಮನೆ ಚೆನ್ನಾಗಿರ್ಬೇಕು ನಿಜ, ಚೆನ್ನಾಗಿರೋದ್ರಲ್ಲೂ ವಾಸ್ತುನ ಅಳವಡಿಸ್ಕೊಳ್ಳಿ. ನಾರ್ತು ಸೌತ್ಗಿಂತ ಉದ್ದ ಇರಬೇಕು, ನಾರ್ತು ಸೌತ್ಗಿಂತ ಸ್ವಲ್ಪ ಡೌನ್ ಇರಬೇಕು, ಆವಾಗ ನಮಗೆ ವಾಸ್ತು ಬಲ ಬರುತ್ತೆ. ಅದೇ ರೀತಿ ಈಸ್ಟು ಅಷ್ಟೇ ಸ್ವಲ್ಪ ಉದ್ದ ಇರಬೇಕು. ವೆಸ್ಟ್ಗೆ ಇದು ವೆಸ್ಟ್ ಇದೆ ಅಂತ ಇಟ್ಕೊಳ್ಳಿ, ಇದು ಈಸ್ಟ್ ಇರೋದು ಸ್ವಲ್ಪ ಉದ್ದ ಇರಬೇಕು, ಸ್ವಲ್ಪ ಡೌನ್ ಇರಬೇಕು, ಆವಾಗ ನಮಗೆ ಎನರ್ಜಿ ಕ್ರಿಯೇಟ್ ಆಗ್ತದೆ. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತೊಗೊಂಬಂದಿದ್ದೀನಿ. ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರು. ಅಂದರೆ ನಾನು ಯಾವ ವಿಡಿಯೋ ಮಾಡಲಿಲ್ಲ, ಅದ್ರ ಬಗ್ಗೆ ಯಾರು ಕೇಳ್ತಾರೆ ಅದ್ರ ಬಗ್ಗೆ ಗಮನ ಕೊಡ್ತಾ ಹೋಗ್ತೀನಿ. ಕೇಳಿದ್ದೇ ಕೇಳ್ತಾ ಇರ್ತೀರ ಸ್ವಲ್ಪ ಜನ. ಈಗ ಇದು ಡಿಫ್ರೆಂಟಾಗಿ ಕೇಳಿದ್ರು ಮೊನ್ನೆ ಒಬ್ಬರು. ಏನಂತಂದರೆ, ಸರ್ ಮನೆ ಒಳಗಡೆ ಯಾವುದಾದ್ರೂ ಒಂದು ರೂಮ್ ಹೈಟ್ ಮಾಡ್ತೀರಿ ಅಂದರೆ ಯಾವ ಭಾಗನ ಹೈಟ್ ಮಾಡ್ಬೋದು ನಾವು, ಯಾವ ಭಾಗನ ನಾವು ಡೌನ್ ಇಟ್ಕೊಬೋದು ಅಂತ ಒಂದು ಪ್ರಶ್ನೆ ಬಂತು. ಹಾಗಾಗಿ ಇವತ್ತು ಮನೆ ಒಳಗಡೆ ಯಾವ ಭಾಗ ಹೈಟ್ ಮಾಡ್ಕೊಬೋದಾ, ಅದು ಅವಶ್ಯಕತೆ ಇದೆಯಾ, ಮತ್ತು ಅದಕ್ಕೆ ಹೈಟ್ ಮಾಡ್ಕೊಬೇಕಾದ್ರೆ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮ ತೊಗೊಬೇಕು ಅನ್ನೋದನ್ನು ನಾವು ಫಸ್ಟ್ ತಿಳ್ಕೊಬೇಕು. ಹಾಗಾಗಿ ಇವತ್ತಿನ ವಿಷಯ ಬಂದು ಮನೆ ಒಳಗಡೆ ಯಾವ ಭಾಗ ಹೈಟ್ ಮಾಡ್ಬೋದು, ಯಾವ ಭಾಗ ಮಾಡಬಾರ್ದು, ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಕೊನೆ ತನಕ ನೋಡಿ. ಯಾಕೆ ಅಂದರೆ ಈ ಥರನೂ ಒಂದು ವಿಷಯ ಇದೆಯಾ ಅಂತ ನಿಮ್ಗೆ ಗೊತ್ತೇ ಇರಲ್ಲ. ಹಾಗಾಗಿ ಯಾರೆಲ್ಲ ಫಸ್ಟ್ ನೋಡ್ತಾ ಇದ್ದೀರಾ ಕೊನೆ ತನಕ ನೋಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನೀಗ ಏನು ಹೇಳ್ತಾ ಇದ್ದೀನಿ, ಇದು ನಮ್ಮ ಸೈಟ್ ಆಗಿರ್ಬೋದು ಅಥವಾ ಮನೆ ಆಗಿರ್ಬೋದು, ಮನೆ ಮೇಲೆ ಟೆರೆಸ್ ಮೇಲೆ ಯಾವ ರೀತಿ ಮಾಡ್ಕೊಬೋದು ಅಂದರೆ ಫಸ್ಟ್ ಯಾವ್ದು ಹೈಟ್ ಇರಬೇಕು, ಯಾವುದು ಡೌನ್ ಇರಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಫಸ್ಟ್ ನಮಗೆ ನೈಋತ್ಯ ಮೂಲೆ ಹೈಟ್ ಇರಬೇಕು. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನೈಋತ್ಯ ಮೂಲೆ ನಮಗೆ ಎಲ್ಲದಕ್ಕಿಂತ ಹೈಟ್ ಇರಬೇಕು. ನೆಕ್ಸ್ಟ್ ಬಂದು ನಮಗೆ ಈ ರೂಮ್ ಹೈಟ್ ಆಯ್ತಲ್ವಾ, ಇದಾದ್ಮೇಲೆ ನೆಕ್ಸ್ಟ್ ಯಾವ್ದು ಡೌನ್ ಆಗ್ಬೋದು. ಈಗ ಮನೆ ಒಳಗಡೆ ಒಂದು ಮಾಸ್ಟರ್ ಬೆಡ್ರೂಮ್ನ ಹೈಟ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಇದನ್ನ ಹೈಟ್ ಆಯ್ತು. ಇಲ್ಲ ಇನ್ನೊಂದು ಥರ ಮಾಡ್ಬೋದು. ಯಾವ ರೀತಿಯಪ್ಪ ಅಂದರೆ ಇದು ಪೂರ್ತಿ ಹೈಟ್ ಮಾಡ್ಬೋದು. ಇಲ್ಲಿ ದಕ್ಷಿಣ ಪೂರ್ತಿ ಫಸ್ಟ್ನೇದು ನಂಬರ್ 1, ಇದು ಹೈಟ್ ಇರಬೇಕು. ಇದಾದ್ಮೇಲೆ ಇದಕ್ಕಿಂತ ಡೌನು ಆಗ್ನೇಯ ಇರುತ್ತೆ. ಬೇಕಿದ್ರೆ ಇವೆರಡು ಒಂದೇ ಲೆವೆಲ್ ತೊಗೊಬೋದು. ಆದರೆ ನಿಮ್ಗೆ ಗೊತ್ತಿರಲಿ, ಈ ಥರ ಅಂದರೆ ಪಶ್ಚಿಮ ಹೈಟ್ ಮಾಡಿದಾಗ ನಮಗೆ ನೋಡ್ರಿ, ಈ ಥರ ಪಶ್ಚಿಮ ಹೈಟ್ ಮಾಡ್ತೀರಲ್ವಾ, ಈ ಥರ ಪಶ್ಚಿಮ ಪೂರ್ತಿ ಹೈಟ್ ಮಾಡಿದಾಗ ನಮ್ಗೇನಾಗುತ್ತೆ, ನೈಋತ್ಯ ಮತ್ತೆ ವಾಯುವ್ಯ ಎರಡು ಒಂದೇ ಲೆವೆಲ್ ಆಗುತ್ತೆ, ಆಗ್ನೇಯ ಡೌನ್ ಆಗ್ಬಿಡುತ್ತೆ. ಈ ರೀತಿ ಮಾಡಬಾರ್ದು. ನಾವು ಏನೇ ಇದ್ರೂ ನೈಋತ್ಯ ಮತ್ತೆ ಆಗ್ನೇಯ ಹೈಟ್ ತೊಗೊಬೇಕೇ ಹೊರತು ವಾಯುವ್ಯನ ತೊಗೊಬಾರ್ದು. ಬೇಕಿದ್ರೆ ಈ ಮೂರು ತೊಗೊಬೋದು, ಯಾವುದು ನೈಋತ್ಯ, ಆಗ್ನೇಯ, ವಾಯುವ್ಯ ಮೂರು ಒಂದೇ ಲೆವೆಲ್ ತೊಗೊಬೋದು. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ನಮ್ಗಿಲ್ಲಿ ಅಡುಗೆ ಮನೆ ಗೋಡೆ ಇದೆ ಅಂತ ಇಟ್ಕೊಳ್ಳಿ. ಆವಾಗ ಇಲ್ಲಿ ಡೋರ್ ಬಂದಾಗ ನಮಗೆ ಏನೂ ತೊಂದರೆ ಇಲ್ಲ.
ಇನ್ನು ಕೆಲವ್ರು ಏನು ಮಾಡ್ತಾರೆ, ಇದು ಪೂರ್ತಿ ಲಿವಿಂಗ್ ಏರಿಯಾ ಮಾಡ್ಕೊಂಡಿರ್ತೀರ. ಇದು ಪೂರ್ತಿ ಲಿವಿಂಗ್ ಏರಿಯಾ ಮಾಡ್ಕೊಂಡಾಗ ಪೂರ್ವಕ್ಕೇನಾದರೂ ನೀವು ಬಾಗಿಲು ಕೊಟ್ಟರೆ ಅವಾಗೇನಾಗುತ್ತೆ ನಮಗೆ, ಇದನ್ನ ಹೈಟ್ ಮಾಡಿರ್ತೀರಲ್ವಾ, ಡೋರ್ ಆಪೋಸಿಟ್ ಸ್ಟೆಪ್ ಕಾಣಬಾರ್ದು. ಮೆಟ್ಲಾಗ್ಲಿ ಕೆಲವ್ರು ಏನು ಮಾಡ್ತಾರೆ 6 ಇಂಚ್ ಹೈಟ್ ಮಾಡ್ತೀರಾ, ಮಾಡಬೇಡಿ. ಏನಕ್ಕೆ ಅಂದರೆ ಡೋರ್ ಆಪೋಸಿಟ್ ನಮಗೆ ಒಂದು ಯಾವುದೇ ಆದಂಥ ಒಂದು ಸ್ಟೆಪ್ ಕಾಣಬಾರ್ದು. ಮೆಟ್ಲಿರ್ಬೋದು, ಇಲ್ಲಾಂದರೆ ಕೆಲವರು 3 ಇಂಚು 4 ಇಂಚು 6 ಇಂಚು ಹೈಟ್ ಮಾಡ್ತೀರಿ. ಆವಾಗ ನಮ್ಗೆ ಏನಾಗುತ್ತೆ, ಈ ಡೋರ್ ಆಪೋಸಿಟ್ ಇದು ನಮಗೆ ಕುತ್ತೊಡಿತಾ ಇರ್ತದೆ. ಹಾಗಾಗಿ ಅದನ್ನು ಅಬ್ಸರ್ವ್ ಮಾಡಬೇಕು ನಾವು, ಡೋರ್ ಆಪೋಸಿಟ್ ಏನಿದೆ ಅಂತ ನೋಡ್ಕೊಂಡು. ಯಾಕೆಂದರೆ ಇದಕ್ಕೆ ಎಕ್ಸ್ಪೋರ್ಟ್ ಬೇಕು, ಏನಂದ್ರೆ ಅದು ಮಾಡೋಕ್ಕಾಗಲ್ಲ. ಗೊತ್ತಿರೋರನ್ನ ಕರೆಸ್ಕೊಂಡು ಯಾವುದು ಹೈಟ್ ಮಾಡಬೇಕು ಯಾವುದು ಡೌನ್ ಮಾಡಬೇಕು ಅಂತ ನೋಡ್ಕೊಂಡು ಮಾಡ್ಕೊಬೇಕಾಗುತ್ತೆ. ಇಲ್ಲ ನಮ್ಗೆ ಇದು ಡೋರ್ ಇಲ್ಲ ಬೇಡ ಅನ್ನಂಗಿದ್ರೆ ಬರೀ ಮಾಸ್ಟರ್ ಬೆಡ್ರೂಮ್ ಮಾತ್ರ ಹೈಟ್ ಮಾಡ್ಕೊಂಡ್ರು ಆಯಿತು ನಮಗೆ. ಇದು ನೆಕ್ಸ್ಟ್ ನಮಗೆ ಮನೆಯಿಂದ ಹೊರಗಡೆ ಎಲ್ಲಿ ಹೈಟ್ ಇರಬೇಕು ನೋಡ್ರಿ, ನೈಋತ್ಯ ಮೂಲೆಯಲ್ಲಿ ಬಿದ್ದಿದ್ದಂಥ ನೀರು ಆಗ್ನೇಯ ಕಡೆ ಹೋಗ್ಬೇಕು, ಓಕೆನಾ. ಅದೇ ರೀತಿ ವಾಯುವ್ಯ ಕಡೆ ಹೋಗ್ಬೇಕು. ಮನೆಯ ಹೊರಗಡೆ, ಕಾಂಪೌಂಡ್ ಒಳಗಡೆ ಕನ್ಫ್ಯೂಸ್ ಮಾಡ್ಕೊಂಬೇಡಿ, ನಮ್ಮ ಮನೆಯಿಂದ ಆಚೆ, ಓಕೆನಾ. ಇಲ್ಲಿ ಬಿದ್ದಿದ್ದ ನೀರು ಆಗ್ನೇಯಕ್ಕೆ ಹೋಗುತ್ತೆ, ಇಲ್ಲಿ ವಾಯುವ್ಯಕ್ಕೆ ಹೋಯ್ತು. ಇಲ್ಲಿಂದ ಭೂಮಿ ಈಶಾನ್ಯದ ಕಡೆಗೆ, ಉತ್ತರದಿಂದ ಈಶಾನ್ಯದ ಕಡೆಗೆ ಹೋಗ್ಬೇಕು. ಅದೇ ರೀತಿ ಆಗ್ನೇಯದಿಂದ ಈಶಾನ್ಯ ಕಡೆ ಹೋಗಿ ಇಲ್ಲಿ ನಮ್ಮ ಸೈಟಿಂದ ಮನೆಯ ಹೊರಗಡೆ ಡ್ರೈನೇಜ್ಗೋ ಏನಕ್ಕಾದ್ರೂ ಸರಿ ಈಶಾನ್ಯದಿಂದ ಒಳಗಡೆ ಹೋಗೋ ಥರ ನಾವು ಮಾಡ್ಕೊಬೇಕು. ಅವಾಗ ನಮ್ಗೇನಾಗುತ್ತೆ, ನೈಋತ್ಯ ಹೈಟ್ ಆಯಿತು, ಇದಾದ್ಮೇಲೆ ಇದು ಇರುತ್ತೆ, ಇದು ಇರುತ್ತೆ, ಅಂದರೆ ಆಗ್ನೇಯನೂ ಇರುತ್ತೆ, ವಾಯುವ್ಯನೂ ಇರುತ್ತೆ. ನೈಋತ್ಯಕ್ಕಿಂತ ಸ್ವಲ್ಪ ಡೌನು, ನೈಋತ್ಯಕ್ಕಿಂತ ಡೌನ್ ಆದಮೇಲೆ ನೋಡಿ ಈಶಾನ್ಯ. ನಾನು ಯಾವಾಗಲೂ ಒಂದು ಕೋರಮಂಗಲದಲ್ಲಿ ಒಂದು ಸೈಟ್ ವಿಸಿಟಿಂಗ್ ಹೋಗ್ತಾ ಇದ್ದಾರೆ, ಯಜಮಾನರೊಬ್ರು ಇದ್ದಾರೆ, ಅವರು ಹಳೇ ವ್ಯಕ್ತಿ, ತುಂಬ ತಿಳ್ಕೊಂಡಿದ್ದಾರೆ ವಾಸ್ತು ಬಗ್ಗೆ. ಅವ್ರದ್ದು ಒಂದು ಡಬಲ್ ರೋಡ್ ಇದರಲ್ಲಿ 80 ಫೀಟ್ ರೋಡಲ್ಲಿ ಈ ಒಂದೊಂದು ಎಕರೆಯಲ್ಲಿ ಎರಡೆರಡು ಕಾಂಪ್ಲೆಕ್ಸ್ ಮಾಡಿದ್ದಾರೆ. ಅವ್ರ ಮನೆ ನಾನು ಹೋಗಿದ್ದೆ, ಫುಲ್ ಮಳೆ ಬಂದ್ಬಿಡ್ತಾ ಅವ್ರದ್ದು. 10 ನಿಮಿಷಕ್ಕೆ ಅದು ಸೈಟಲ್ಲಿ ಮನೆ ನೀವು ಒಂದು ಡ್ರಾಪ್ ಇಲ್ಲ, ಇಲ್ಲಿ ಬಿದ್ದಿರೋ ನೀರು ಹಿಂಗೆ ಹೋಗಿ ಹಿಂಗೆ ಆಚೆ ಹೋಗ್ತಾ ಇತ್ತು. ಇಲ್ಲಿ ಅಷ್ಟೇ ವಾಯುವ್ಯದಿಂದ ಎಲ್ಲ ಬಂದು ಈಶಾನ್ಯದಿಂದ ಆಚೆ ಹೋಗ್ತಾ ಇತ್ತು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಅದಕ್ಕೆ ನಾವು ಹೇಳೋದು ಹಿರಿಯರ ಹತ್ರ ನಾವು ಸ್ವಲ್ಪ ಹೊತ್ತು ಕುತ್ಕೊಬೇಕು, ಅವರ ಅನುಭವಗಳನ್ನ ನಾವು ಪಡ್ಕೊಬೇಕು. ಅದೇ ರೀತಿ ನಾವು ಲಾಸ್ಟ್ ಫ್ಲೋರ್ ತೊಗೊಂತಿರಲ್ವ ಟೆರೆಸ್, ಇವಾಗ ಒಂದು ಗ್ರೌಂಡ್ ಇರ್ಬೋದು, ಫಸ್ಟ್ ಫ್ಲೋರ್ ಇರ್ಬೋದು, ಅಥವಾ 3 ಫ್ಲೋರ್ ಆದಮೇಲೆ ಟೆರೆಸ್ ಮಾಡ್ತೀರಿ. ಕೆಲವರು ಟೆರೆಸ್ ಗಾರ್ಡನ್ ಮಾಡ್ತಾರೆ, ಕೆಲವರು ಜಿಮ್ ಮಾಡ್ತಾರೆ, ಏನೇನೋ ಮಾಡ್ಕೊತಾರೆ, ಅವರ ಅನುಕೂಲಕ್ಕೆ ತಕ್ಕಂಗೆ ಅವ್ರು ಮಾಡ್ತಾ ಇರ್ತಾರೆ. ಯಾವ ರೀತಿ ಮಾಡಬೇಕಪ್ಪ ಅಂದರೆ ನೋಡ್ರಿ, ನೈಋತ್ಯದಿಂದ ಪೂರ್ವಕ್ಕೆ ಈ ರೀತಿ ಮನೆ ಕಟ್ಟಬೇಕು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಈ ರೀತಿ ಮನೆ ಕಟ್ತಾರೆ. ಅಂದರೆ ನೈಋತ್ಯದಿಂದ ಪಶ್ಚಿಮದ ಕಡೆ ಮನೆ ಕಟ್ಟಿದಾಗ ಏನಾಗುತ್ತೆ, ಇಲ್ಲಿ ನೋಡಿ ನೈಋತ್ಯ ಹೈಟ್ ಆಯಿತು, ವಾಯುವ್ಯ ಹೈಟ್ ಆಯಿತು, ಅಗ್ನಿಮೂಲೆ ಡೌನ್ ಆಗ್ಬಿಡುತ್ತೆ. ಹಾಗಾಗಿ ಆದಷ್ಟು ನೀವೇನು ಮಾಡಬೇಕು, ಪೂರ್ವ ಪಶ್ಚಿಮ ಮನೆ ಕಟ್ಟೋ ಥರ ಇರಬೇಕು. ಅವಾಗ ನಮಗೆ ನೈಋತ್ಯ ಹೈಟ್ ಆಯಿತು, ಇದಾದ್ಮೇಲೆ ಆಗ್ನೇಯ ಹೈಟ್ ಆಯಿತು, ಇದಾದ್ಮೇಲೆ ಇದು ಡೌನ್ ಇರಬೇಕು, ಡೌನ್ ಇರುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಬೇಕು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ನೋಡಿ, ಇಲ್ಲಿ ದೇವ್ರ ಮೂಲೆಯಲ್ಲಿ ದೇವ್ರ ಮನೆ ಮಾಡ್ಬಿಟ್ಟಿರ್ತೀರ ಅಂತ ಇಟ್ಕೊಳ್ಳೋಣ. ಈ ಕಾರ್ನರ್ ಬಿಟ್ಟು ಇಲ್ಲೆಲ್ಲೋ ಮಾಡಿರ್ತೀರ, ಅದ್ರ ಮೇಲೆ ಪಿರಮಿಡ್ ತೊಗೊಳೋದು ಇಲ್ಲಿ ಟೆರೆಸ್ ಮೇಲೆ. ಅವಾಗ ಏನಾಯ್ತು, ಇಲ್ಲಿ ಓವರ್ ಹೆಡ್ ಟ್ಯಾಂಕ್ ಇರುತ್ತೆ, ಕರೆಕ್ಟ್ ಒಪ್ಕೋತೀನಿ, ಇಲ್ಲ ಅಂತ ಏನಿಲ್ಲ. ಇಲ್ಲಿ ಓವರ್ ಹೆಡ್ ಟ್ಯಾಂಕ್ ಇರುತ್ತೆ, ಇಲ್ಲಿ ಖಾಲಿ ಬಿತ್ತು, ಇಲ್ಲಿ ಅಗ್ನಿಮೂಲೆ ಡೌನ್ ಆಯಿತು, ವಾಯುವ್ಯ ಡೌನ್ ಆಯಿತು, ನೈಋತ್ಯಕ್ಕಿಂತ ಇದು ಡೌನ್ ಇರುತ್ತೆ. ಆದರೆ ಈ ಈಶಾನ್ಯ ಏನಾಯ್ತು, ಆಗ್ನೇಯಕ್ಕಿಂತ ಹೈಟ್ ಆಯಿತು, ವಾಯುವ್ಯಕ್ಕಿಂತ ಹೈಟ್ ಆಯಿತು. ಅವಾಗ ನಿಮಗೆ ದೋಷ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ, ಎಲ್ಲಂದ್ರಲ್ಲಿ ಪಿರಮಿಡ್ ಕೊಡಬೇಡಿ. ನಿಮ್ಗೆ ಪಿರಮಿಡ್ ಕೊಡಬೇಕು ಅಂದರೆ ಇಲ್ಲೇ ಓವರ್ ಹೆಡ್ ಟ್ಯಾಂಕ್ ಮೇಲೆ ಕೊಟ್ಬಿಡಿ, ತುಂಬ ಚೆನ್ನಾಗಿರುತ್ತೆ ಎನರ್ಜಿ. ಮನೆ ಯಜಮಾನರನ್ನ ತುಂಬ ಚೆನ್ನಾಗಿ ನೋಡ್ಕೊಳುತ್ತೆ. ಇಲ್ಲಿ ಕೊಡಿ, ಇದು ತುಂಬ ಒಳ್ಳೆಯ ಜಾಗ. ಈಶಾನ್ಯದಲ್ಲಿ ದೇವ್ರ ಮೂಲೆ ಬಂತು, ಪೂರ್ವದಲ್ಲಿ ದೇವ್ರ ಮನೆ ಬಂತು ಅಂದ್ಬಿಟ್ಟು ಅದ್ರ ಮೇಲೆ ಎಲ್ಲ ನೀವು ಪಿರಮಿಡ್ ಮಾಡಬೇಡಿ. ವಾಯುವ್ಯಕ್ಕಿಂತ ಅವಾಗ ಈಶಾನ್ಯ ಈಸ್ಟ್ ಹೈಟ್ ಆಗುತ್ತೆ, ಅಗ್ನಿಮೂಲೆಗಿಂತ ಹೈಟ್ ಆಗುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಪಿರಮಿಡ್ಗಳನ್ನ ಕ್ರಿಯೇಟ್ ಮಾಡಬೇಕು. ನಮ್ಗೆ ಎನರ್ಜಿ ಸಿಗ್ಬೇಕಿಲ್ಲ ಅಂತ ಹೇಳಿಲ್ಲ, ಅದು ಎಲ್ಲಿ ಬರಬೇಕು ಅಲ್ಲಿ ಬಂದ್ರೇ ಚಂದ. ಇನ್ನು ಆದಷ್ಟು ಮನೆ ಮೇಲೆ ಟೆರೆಸ್ ಮೇಲೆ ಈ ಥರ ಸ್ಲೋಪ್ ಕೊಡ್ತಾ ಇರ್ತೀರ, ವಿಂಡೋಗಳಿಗಾಗ್ಬೋದು, ಮೇಲೆ ಏನೋ ಒಂದು ಡಿಸೈನ್ ಮಾಡೋಕ್ಕೆ ಎಲಿವೇಷನ್ಗೆ ಅಂತ ಈ ಥರ ಸ್ಲೋಪ್ ಮಾಡ್ತಾ ಇರ್ತೀರ, ಮಾಡಬೇಡಿ. ಏಕೆಂದರೆ ಉತ್ತರ ಮಧ್ಯ ಭಾಗ ಭಾರ ಬಿದ್ದಂಗೆ ಆಗುತ್ತೆ ನಾರ್ತ್ ಫೇಸಿಂಗ್ ಇರೋರಿಗೆ, ಮತ್ತು ಈ ಥರ ಹೈಟ್ ಆಗ್ತಾ ಇರ್ತದೆ. ಸೌತ್ಗಿಂತ ನಾರ್ತ್ ಹೈಟ್ ಆಗ್ಬಿಡುತ್ತೆ. ಈಸ್ಟಲ್ಲೂ ಅಷ್ಟೇ ಈ ಥರ ಎಲ್ಲ ನೀವೇನು ಮಾಡ್ತೀರಾ, ಡಿಸೈನ್ ತೊಗೊಂಡು ಹೋಗ್ತೀರಾ ಎಲಿವೇಷನ್ಗೆ, ಆವಾಗ ಅದು ವಾಸ್ತು ದೋಷ ಬರುತ್ತೆ. ನಿಮ್ಮ ಮನೆ ಚೆನ್ನಾಗಿರ್ಬೇಕು ನಿಜ, ಚೆನ್ನಾಗಿರೋದ್ರಲ್ಲೂ ವಾಸ್ತುನ ಅಳವಡಿಸ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಮನೆಯೆಲ್ಲ ಚೆನ್ನಾಗಿ ಮಾಡ್ತೀರಾ, ಈ ಥರ ಪಿರಮಿಡ್ಗಳು ಮಾಡ್ಬಿಡ್ತೀರಾ, ಈ ಥರ ಯು ಶೇಪು, ಓಕೆನಾ, ಎ ಶೇಪು, ಸಾರಿ ಎ ಶೇಪಲ್ಲಿ ಮಾಡ್ತೀರಾ, ಮಾಡಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಇಲ್ಲ ನನಗೆ ಬೇಕೇ ಬೇಕು ಸರ್, ಈಗ ನಾನೊಂದು ದನದ ಕೊಟ್ಟಿಗೆ ಮಾಡ್ತಾ ಇದ್ದೀನಿ, ಈ ಥರ ಶೆಡ್ ಮಾಡ್ತಾ ಇದ್ದೀನಿ ಅಂತ ಅನ್ನೋರು ಏನು ಮಾಡ್ಬೋದು ನೋಡಿ, ಇದು ನಾರ್ತು ಇದು ಸೌತ್ ಅಂತ ಇಟ್ಕೊಳ್ಳಿ. ನಾರ್ತ್ಗಿರೋ ಅಂಥದ್ದು ಇದೊಂದು ಅರ್ಧ ಅಡಿ ಸೌತ್ಗಿಂತ ಉದ್ದ ಮಾಡಬೇಕಿದು. ಈಗ ದನದ ಕೊಟ್ಟಿಗೆ ಮಾಡ್ತೀರಾ, ಕಾರ್ ಶೆಡ್ ಮಾಡ್ತೀರಾ, ಬೇಕೇ ಬೇಕು ಸರ್ ನಮ್ಗೆ ಆ ಶೇಪ್ ಅನ್ನೋರು ಈ ಥರ ಮಾಡ್ತೀರಲ್ವಾ, ಇದು ನಾರ್ತ್ ಅಂತ ಇಟ್ಕೊಳ್ಳೋಣ ಅಥವಾ ಈಸ್ಟ್ ಅಂತ ಇಟ್ಕೊಳ್ಳೋಣ, ಇದು ಸೌತು ಅಥವಾ ವೆಸ್ಟ್ ಅಂತ ಇಟ್ಕೊಳ್ಳೋಣ. ನಮ್ಗೆ ಏನು ಮಾಡಬೇಕು, ನಾರ್ತ್ ಈಸ್ಟ್ ಇರೋಂಥದ್ದು ಇದು ಸ್ವಲ್ಪ ಉದ್ದ ಮಾಡ್ಬೇಕು ನಾವು ಇದಕ್ಕಿಂತ, ಮತ್ತು ಇದಕ್ಕಿಂತ ಸ್ವಲ್ಪ ಡೌನ್ ಮಾಡಬೇಕು. ನಾರ್ತು ಸೌತ್ಗಿಂತ ಉದ್ದ ಇರಬೇಕು, ನಾರ್ತು ಸೌತ್ಗಿಂತ ಸ್ವಲ್ಪ ಡೌನ್ ಇರಬೇಕು, ಆವಾಗ ನಮಗೆ ವಾಸ್ತು ಬಲ ಬರುತ್ತೆ. ಅದೇ ರೀತಿ ಈಸ್ಟು ಅಷ್ಟೇ ಸ್ವಲ್ಪ ಉದ್ದ ಇರಬೇಕು, ವೆಸ್ಟ್ಗೆ ಇದು ವೆಸ್ಟ್ ಇದೆ ಅಂತ ಇಟ್ಕೊಳ್ಳಿ, ಇದು ಈಸ್ಟ್ ಇರೋದು ಸ್ವಲ್ಪ ಉದ್ದ ಇರಬೇಕು, ಸ್ವಲ್ಪ ಡೌನ್ ಇರಬೇಕು, ಆವಾಗ ನಮಗೆ ಎನರ್ಜಿ ಕ್ರಿಯೇಟ್ ಆಗ್ತದೆ. ಸೌತು ಮತ್ತು ವೆಸ್ಟು ನಾರ್ತ್ ಈಸ್ಟ್ಗಿಂತ ಸ್ವಲ್ಪ ಉದ್ದ ಕಡಿಮೆ ಇರಬೇಕು, ಸ್ವಲ್ಪ ಹೈಟ್ ಇರಬೇಕು, ಆವಾಗ ನಮಗೆ ಅದ್ರ ಸಪೋರ್ಟ್ ನಮ್ಗೆ ಸಿಗ್ತಾ ಬರುತ್ತೆ. ನಮ್ಮ ಮನೆಯಲ್ಲಿ ಅಂದರೆ ಸೈಟ್ ಒಳಗಡೆ ಬಿದ್ದಿರೋಂಥ ನೀರು, ಮನೆ ಮೇಲೆ ಬಿದ್ದಂಥ ನೀರು, ಮತ್ತು ನಮ್ಮ ಮನೆ ಕಟ್ಕೊಳೋದು ಯಾವ ರೀತಿ ಹೈಟ್ ಇರಬೇಕು, ಯಾವ ರೀತಿ ಡೌನ್ ಇರಬೇಕಂದ್ರೆ ನಮಗೆ ಝಡ್ ಆಕಾರವಾಗಿರಬೇಕು. ನೋಡ್ರಿ, ಇಲ್ಲಿಂದ ಈ ಥರ ಝಡ್ ಆಕಾರ ಇರಬೇಕು. ಈಗ ನೋಡಿ, ನಾನು ತೋರಿಸ್ತೀನಿ ನಿಮಗೆ.
Is to, west, north, south. ನೋಡಿ, ಇಲ್ಲಿ ಬಿದ್ದಂಥ ನೀರು ನಾನು ಆಗಲೇ ಹೇಳಿದಾಗೆ ಅಗ್ನಿಮೂಲೆ, ವಾಯುವ್ಯ, ಈಶಾನ್ಯ ಕಡೆ ಹೋಗಬೇಕು. ಇದು ನಮ್ಮ ಮನೆಯಲ್ಲಿ ನಮ್ಮ ಸೈಟ್ ಒಳಗಡೆ ಆಗ್ಬೋದು, ಮನೆ ಮೇಲೆ ಆಗ್ಬೋದು. ಮತ್ತು ನಾವು ಯಾವುದೋ ಒಂದು ಮೂಲೆ ಹೈಟ್ ಮಾಡ್ತೀರಿ, ಒಂದು ಮೂಲೆ ಡೌನ್ ಮಾಡ್ತೀರಿ, ಎಲ್ಲಂದ್ರಲ್ಲಿ ರೂಮ್ಗಳು ಕಟ್ಟಕ್ಕೆ ಹೋಗ್ಬೇಡಿ. ಮನೆ ಹೇಳ್ತಿದ್ರು, ಸರ್ ನಾನು ನೈಋತ್ಯ ಮೂಲೆಯಲ್ಲಿ ಸಿಂಟೆಕ್ಸ್ ಇದೆ, ಓವರ್ ಹೆಡ್ ಟ್ಯಾಂಕ್ ಇದೆ, ಒಂದು ಸ್ವಲ್ಪ ಹೈಟ್ ಮಾಡಿಟ್ಟಿದ್ದೀನಿ, ವಾಯುವ್ಯದಲ್ಲಿ ಮನೆ ಮಾಡ್ಕೊಂಬಿಡ, ಒಂದು ರೂಮ್ ಬೇಕು ಇಲ್ಲಿ ಮಾಡ್ಕೊಂಬಿಡ್ತೀನಿ ಅಂತ. ನೀವು ವಾಯುವ್ಯ ಹೈಟ್ ಮಾಡಿದಾಗ ನಮಗೆ ಅಗ್ನಿ ಮೂಲೆ ಡೌನ್ ಆಗುತ್ತೆ. ನೈಋತ್ಯ ಮೂಲೆ ಓವರ್ ಟ್ಯಾಂಕ್ ಏನಾದರೂ ಇದ್ದು ಇನ್ನೊಂದು ಏನಾದರೂ ಬೇಕಿದ್ದರೆ ನಾವು ಅಗ್ನಿ ಮೂಲೆಯಲ್ಲಿ ಮಾಡ್ಬೋದೇ ಹೊರತು ವಾಯುವ್ಯದಲ್ಲಿ ಮಾಡಬಾರ್ದು. ವಾಯುವ್ಯ ಹೈಟ್ ಆಗ್ತಿದ್ದಂಗೆ ತೊಂದರೆಗಳಾಗ್ತದೆ, ಗಾಡಿಯಿಂದ ಬೀಳೋದು, ಸಣ್ಣ ಪುಟ್ಟ ಏಟ್ ಆಗೋದು, ಆಕ್ಸಿಡೆಂಟ್ ಆಗೋದು, ಇದೆಲ್ಲ ಆಗ್ತಾ ಇರ್ತದೆ. ವಾಯುವ್ಯನ ಅಗ್ನಿಮೂಲೆಗಿಂತ ಹೈಟ್ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇಷ್ಟು ಹೇಳ್ತಾ ಮತ್ತೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡೋಂಥ ಪ್ರಯತ್ನ ಮಾಡ್ತೀನಿ. ಮತ್ತು ನಮ್ಮದು ವಾಯುವ್ಯದೊಂದು ವಿಡಿಯೋ ಮಾಡಿದರೆ ಅದು 3 ಲಕ್ಷ ವ್ಯೂಸ್ ಆಗಿದೆ. ಅದಕ್ಕಾಗಿ ಎಲ್ರಿಗೂ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಮತ್ತು ಅದಕ್ಕೆ ಸಾವಿರಾರು ಜನ ನನಗೆ ಹೌದು ನಮ್ಮ ಮನೇಲಿ ಇದು ಕರೆಕ್ಟ್ ಇತ್ತು, ನೀವು ಹೇಳ್ತಾ ಇರೋದು ಕರೆಕ್ಟು ಅಂತೆಲ್ಲ ಹೇಳ್ತಾ ಇದ್ದಾರೆ, ಕಮೆಂಟ್ಸಲ್ಲಿ ತಿಳಿಸಿದ್ದಾರೆ. ಒಂದು 10% ನೆಗೆಟಿವ್ ಕಮೆಂಟ್ಸ್ ಇರುತ್ತೆ, ಅದು ಮಾಮೂಲಿ, ಏನು ಮಾಡೋಕ್ಕಾಗಲ್ಲ. ಒಂದು ಒಳ್ಳೇದು ಅಂತಿದ್ದ ಒಂದು ಕೆಟ್ಟದ್ದು ಇದ್ದೇ ಇರುತ್ತೆ. ನನಗೆ ಮೊನ್ನೆ ಒಬ್ಬರು ಮಠಾಧೀಶ ಒಬ್ಬರು ಕರೆಸಿದ್ರು. ಅವರು ಯಾರನ್ನೂ ಕರೆಸಲ್ಲ, ಬರೀ ಮಂತ್ರಗಳಂತೆ ಅವ್ರು ಹೇಳೋದು, ಮಂತ್ರ ಉಚ್ಚಾಟನೆ ಮಾತ್ರ. ನಿಮ್ಮನ್ನು ಫಸ್ಟ್ ಟೈಮ್ ಕರೆಸಿದ್ದೀನಿ, ಏನಕ್ಕೆ ಅಂದರೆ ನಮ್ಮ ಮನೆಯಲ್ಲಿ ವಾಯುವ್ಯದಲ್ಲಿ ಏನಿದೆ ಅದು ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ನಿಮ್ಮನ್ನು ಕರೆಸಿದ್ದೀನಿ ಅಂತ ಹೇಳ್ಬಿಟ್ಟು ಮಠಾಧೀಶರು ಅವ್ರು ನನಗೆ ಅವರು ಮನೆಯೆಲ್ಲ ತೋರಿಸ್ಕೊಂಡು ಒಂದು 4-5 ಬುಕ್ಸ್ ಕೊಟ್ಟು ಕಳಿಸಿದ್ರು. ಅದೇ ರೀತಿ ಇನ್ನೊಂದು, ಅವರು ಬೇರೆ ಸಮುದಾಯದವರು, ಅವ್ರು ತುಂಬ ಶ್ರೀಮಂತರು, ಒಂದು ಚೌಟ್ರಿ ಇದ್ದಂಗಿದೆ ಅವ್ರ ಮನೆ. ಅವರು ತಂದೆ ಈಗಿಲ್ಲ, ಬಟ್ ಅವ್ರ ತಂದೆ ಇದ್ದಾಗ ವಾಯುವ್ಯದಲ್ಲಿ ಅವರು ಹಣನ ಇಡ್ತಿದ್ರಂತೆ. ಅದನ್ನ ನೋಡಿ ನನಗೆ ಕರೆಸಿದ್ದಾರೆ. ಬೇರೆ ಸಮುದಾಯದವ್ರು ಆದ್ರೂ ನಮ್ಮ ತಂದೆಯವರು ಅಲ್ಲಿ ಇಡ್ತಾ ಇದ್ರು, ಸರ್ ನಿಮ್ಮ ವಿಡಿಯೋ ನೋಡ್ತಿದ್ದಂಗೆ ನನಗೆ ನಮ್ಮ ತಂದೆಯವ್ರ ಜ್ಞಾಪಕ ಬಂತು, ಹಾಗಾಗಿ ನಿಮ್ಗೆ ಕರೆಸ್ದೆ ಅಂತ ಹೇಳಿದ್ರು. ಏನಂದರೆ ವಾಯುವ್ಯ ಅಂದ್ರೆ ನಮಗೆ ವೃದ್ಧಿ ಮಾಡೋಂಥ ಜಾಗ. ನಾವು ಏನು ಕೊಟ್ಟರು ಭಗವಂತ ಅಲ್ಲಿ ರಿಟರ್ನ್ ಕೊಡ್ತಾ ಇರ್ತಾನೆ. ಅದನ್ನು ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ. ಮತ್ತು ನಿಮ್ಗೆ ಏನಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ದರೆ, ನಿಮ್ಮ ಮನೆ ತೋರಿಸ್ಬೇಕಾದ್ರೆ ಖಂಡಿತವಾಗೂ ನನ್ನ ನಂಬರ್ ಫೋನ್ ಮಾಡಿ, ನಾನು ಬಂದು ಅದೇನಿದೆಯೋ ನೋಡಿ ಯಾವ ರೀತಿ ಸರಿಪಡಿಸ್ಬೋದು ಅಂತ ಹೇಳ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ, ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ರಿಲೇಟಿವಲ್ಲಿ ಯಾರು ಮನೆ ಕಟ್ತಾ ಇದ್ದಾರೆ ಅವ್ರಿಗೆ ಶೇರ್ ಮಾಡಿ, ತುಂಬ ಒಳ್ಳೇದಾಗುತ್ತೆ ಅವ್ರಿಗೆ. ನಾವು ಹಣಕಾಸಿನ ಸಹಾಯನೇ ಮಾಡಬೇಕು ಅಂತಿಲ್ಲ, ಯಾರು ಬೇಕಾದರೂ ಹಣಕಾಸಿನ ಸಹಾಯ ಮಾಡ್ಬೋದು. ಈ ಥರ ವಿಷಯ ಅವ್ರಿಗೆ ಗೊತ್ತಿರಲ್ಲ, ನೀವು ಶೇರ್ ಮಾಡಿದಾಗ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಆದಷ್ಟು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ನಿಮ್ಮ ಸ್ಟೇಟಸಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋನ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.